ಕುಶಾಲನಗರ ತಾಲೂಕಿನ ವಾಲ್ನೂರು ಗ್ರಾಮದಲ್ಲಿ ನಡೆದ ಅಪಘಾತದಲ್ಲಿ ಬಿಜೆಪಿ ಕಾರ್ಯಕರ್ತ ಸಾವನ್ನಪ್ಪಿರುವ ಘಟನೆಯನ್ನು ಖಂಡಿಸಿ ಪಕ್ಷದ ಕಾರ್ಯಕರ್ತರು ತಹಶೀಲ್ದಾರ್ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ದ್ವೇಷದ ರಾಜಕಾರಣ ಮಾಡ್ತಿದೆ ಎಂದು ಆರೋಪಿಸಿದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಕೊಡಲೇಬೇಕು, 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 ಕೊಡಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಸಿದ್ದರಾಮಯ್ಯಂಗೆ, ಡಿಕೆ ಶಿವಕುಮಾರ್ಗೆ, ಡಿಕೆ ಶಿವಕುಮಾರ್ಗೆ ಧಿಕ್ಕಾರ, ಧಿಕ್ಕಾರ.
ಈ ವೇಳೆ ಮಾತನಾಡಿದ ಬಿಜೆಪಿ ನಗರಾಧ್ಯಕ್ಷ ಚರಣ್, ಅಪಘಾತ ಪ್ರಕರಣದಲ್ಲಿ ಜಿಲ್ಲೆಯ ಇಬ್ಬರು ಶಾಸಕರು ಹಸ್ತಕ್ಷೇಪ ಮಾಡಬಾರದು, ಸಮಗ್ರ ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕೆಂದು ಹೇಳಿದರು. ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಕರ್ನಾಟಕ ಜಿಹಾದಿಗಳ ರಾಜ್ಯವಾಗಿದ್ದು, ಹಿಂದೂಗಳ ಪ್ರಾಣಕ್ಕೆ ಬೆಲೆ ಇಲ್ಲದಂತಾಗಿದೆ ಎಂದು ಆರೋಪಿಸಿದರು. ಸರ್ಕಾರ ನಮಗೆ ಬದುಕುವ ಗ್ಯಾರಂಟಿ ಕೊಡಬೇಕೆಂದು ಒತ್ತಾಯಿಸಿದರು. ಹುಬ್ಬಳ್ಳಿಯಲ್ಲೂ ಯುವತಿಯ ಕೊಲೆ ನಡೆದಿದೆ. ಇದು ಲವ್ ಜಿಹಾದ್ ಆಗಿದ್ದರೂ ವೈಯಕ್ತಿಕ ಸಮಸ್ಯೆ ಎನ್ನುವ ಕಾಂಗ್ರೆಸ್ ನಾಯಕರ ಹೇಳಿಕೆ ನಾಚಿಕೆಗೇಡಿನ ವಿಚಾರ ಎಂದು ಚರಣ್ ಹೇಳಿದರು.
ಹಾಗೂ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಸಹ ಆಗುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರ ಜಿಹಾದಿ ಮನಸ್ಥಿತಿ ಮತ್ತೊಮ್ಮೆ ಕರ್ನಾಟಕದಲ್ಲಿ ಮರುಕಳಿಸಿದೆ. ಅದಕ್ಕೆ ಉದಾಹರಣೆ ನಿನ್ನೆ ನಡೆದಂಥ ಹುಬ್ಬಳ್ಳಿ ಆಗಿರುವಂಥ ಒಂದು ಘಟನೆ ಇರ್ಬೋದು, ಕುಶಾಲನಗರದ ವಾಲ್ನೂರು ತ್ಯಾಗತೂರಲ್ಲಿ ನಡೆದಂಥ ರೋಡ್ ಆಕ್ಸಿಡೆಂಟ್ ಆಗಿರ್ಬೋದು, ಹಾಗೂ ಮೈಸೂರಲ್ಲಿ ಒಬ್ಬ ಮೋದಿಯವರ ಸಾಕ್ಷ್ಯಚಿತ್ರನ ಮಾಡುವಂಥ ಸಂದರ್ಭದಲ್ಲಿ ಅವನ್ನ ಕರ್ಕೊಂಡೋಗಿ ಅವನ ಮೇಲೆ ಹಲ್ಲೆ ಮಾಡಿದಂತೆ ಇರ್ಬೋದು, ಹಾಗೆ ಕಾರಲ್ಲಿ ಘೋಷಣೆಗೆ ಹೋಗುವಂಥ ಸಂದರ್ಭದಲ್ಲಿ ಜಿಹಾದಿ ಮನಸ್ಥಿತರು ಅವರಿಗೆ ಅಡ್ಡಗಟ್ಬಿಟ್ಟು ಅವ್ರ ಮೇಲೆ ಮಾನಸಿಕವಾಗಿ ಹಲ್ಲೆ ಮಾಡಿದಿರ್ಬೋದು. ಹೀಗೆ ನಾನಾ ಥರದ ಚಟುವಟಿಕೆಗಳನ್ನ ಜಿಹಾದಿ ಮನಸ್ಥಿತಿಯುಳ್ಳ ಕಾಂಗ್ರೆಸ್ನವರು ಚುನಾವಣೆ ಸಂದರ್ಭದಲ್ಲಿ ಮಾಡ್ತಾರೆ. ಇದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಹಿಂದೂ ಕಾರ್ಯಕರ್ತರು, ಭಾಜಪಕ್ಕೆ ಸಪೋರ್ಟ್ ಮಾಡುವಂಥ ಕಾರ್ಯಕರ್ತರು ಮನೆಯಿಂದ ಹೊರಗೆ ಬರಬಾರ್ದು, ಅವರು ಒಂದು ಭಯದ ವಾತಾವರಣದಲ್ಲಿ ಇರಬೇಕು, ಅವರಿಗೆ ಯಾವುದೇ ಕಾರಣಕ್ಕೂ ಚುನಾವಣೆ ಸಂದರ್ಭದಲ್ಲಿ ಕ್ಯಾಂಪೇನ್ ಮಾಡಬಾರ್ದು, ಅವರ ಪರವಾದ ಅಭ್ಯರ್ಥಿ ಪರವಾಗಿ ಕ್ಯಾಂಪೇನ್ ಮಾಡಬಾರ್ದು ಅಂತ ಹೇಳುವಂಥ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ಹೇಳುವಂಥದ್ದು ಇದರ ಮೂಲ ಉದ್ದೇಶ. ನಾವು ಸರ್ಕಾರಕ್ಕೆ ಏನು ಮನವಿ ಮಾಡ್ತೀವಿ ಅಂತ ಈ ಮುಖಾಂತರ ಅಂತ ಹೇಳಿದ್ರೆ, ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಹಾಗೆ ನಮ್ಮ ಗೃಹ ಮಂತ್ರಿಗಳಿರ್ಬೋದು, ನಮ್ಮ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಪಾಟೀಲ್ ಇರ್ಬೋದು. ಪಾಟೀಲ್ ಅವರು ಹೇಳಿಕೆ ಕೊಡ್ತಾರೆ, ಯಾವನೋ ಒಬ್ಬ ಸಮಾಜ ಒಬ್ಬ ವ್ಯಕ್ತಿ ಮಾಡಿದ್ರೆ ಇಡೀ ಸಮಾಜನ ದೂರಬೇಕಾ ಅಂತ ಹೇಳುವಂಥದ್ದು ಅವ್ರನ್ನ ಮೊನ್ನೆ ಒಂದು ಯಾವುದೊಂದು ಹೇಳಿಕೆಯಲ್ಲಿ ನೋಡಿದೆ. ನಾವು ಇಡೀ ಸಮಾಜನ ಯಾವುದೇ ಕಾರಣಕ್ಕೂ ದೂರ್ತಾ ಇಲ್ಲ. ನಮ್ಮದು ಬೇಡಿಕೆ ಇಷ್ಟೇ, ಜಿಹಾದಿ ಮನಸ್ಥಿತಿ ಉಳ್ಳವ್ರನ್ನ ನೀವು ಬಂಧಿಸಬೇಕು, ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ನೀವೇನು ಪುಕ್ಸಟೆ ಭಾಗ್ಯ ಅಂತ ಹೇಳ್ಬಿಟ್ಟು ನೀವು ಹೇಳ್ಕೊಂಡು ಹೇಳ್ಕೊಂಡು ಕೊಡ್ತಾ ಇದ್ದೀರ 5 ಭಾಗ್ಯಗಳನ್ನ, ಅದ್ರ ಜೊತೆಗೆ ನಮ್ಮ ಹಿಂದೂಗಳ ರಕ್ಷಣೆಗೆ ಇರುವಂಥ ಒಂದು ಭಾಗ್ಯವನ್ನು ಮಾಡಬೇಕು. ಅವರಿಗೆ ಮುಂದಿನ ದಿನಗಳಲ್ಲಿ ಈ ರೀತಿ ಈ ತೊಂದರೆಗಳು ಮರುಕಳಿಸಬಾರ್ದು ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ದಯವಿಟ್ಟು ನಮಗೆಲ್ಲರಿಗೂ ನೀವು ರಕ್ಷಣೆ ಕೊಡಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅವರಿಗೆ ನಾನು ಒಂದು ವಿಷಯವನ್ನು ಮುಟ್ಟಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಇತ್ತೀಚೆಗೆ ನಾವು 2 ದಿವಸದಿಂದ ಏನು ಒಂದು ಮತಯಾಚನೆಗೆ ಕ್ಯಾನ್ವಾಸ್ಗೆ ಹೋದಾಗ ಕಾಂಗ್ರೆಸ್ ಅವರು ಯಾವ ರೀತಿ ತುಷ್ಟೀಕರಣ ಮಾಡ್ತಿದ್ದಾರೆ ಅಂದರೆ, ನೀವು BJPಗೆ ಮತ ಹಾಕಿದ್ರೆ ಎಲೆಕ್ಟ್ರಾನಿಕ್ ಡಿವೈಸಲ್ಲಿ ನಮಗೆ ಗೊತ್ತಾಗುತ್ತೆ, ಗೊತ್ತಾದ ಮೇಲೆ ನಿಮ್ಮ ಭಾಗ್ಯಗಳನ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ, 2000 ಕೊಡೋದನ್ನ ಕ್ಯಾನ್ಸಲ್ ಮಾಡ್ತೀವಿ, ಈ ಥರ ಒಂದು ವಿಚಾರಗಳನ್ನ ಹರಿದು ಬಿಡ್ತಾ ಇದ್ದಾರೆ. ಮಾನ್ಯ ಮತ ಬಾಂಧವರೇ, ಈ ಥರ ಯಾವುದೂ ಕೆಲಸಗಳು ಆಗೋದಿಲ್ಲ, ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದ್ದರಿಂದ ತಾವು ಸೂಕ್ಷ್ಮವಾಗಿ ತಮ್ಮ ಅಭ್ಯರ್ಥಿಯನ್ನು ಚಾಯ್ಸ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು.
ಇದೇ ಸಂದರ್ಭ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ತಹಶೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ನಗರ ಕಾರ್ಯದರ್ಶಿ ಮಧುಸೂದನ್, ಪ್ರಮುಖರಾದ ಕೃಷ್ಣಪ್ಪ, ಡಿಕೆ ತಿಮ್ಮಪ್ಪ, ಅಮೃತರಾಜ್, ಉಮಾಶಂಕರ್, ಜಿಎಲ್ ನಾಗರಾಜ್, ಮಂಜುಳಾ, ರೂಪಾ ಉಮಾಶಂಕರ್, ಸುಮನ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.